ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನಗನ್ಸಿರೋ ಪ್ರಕಾರ ಸ್ವಲ್ಪ ಬೋರಿಂಗ್ ಇತ್ತು ಅಂತ ಅನ್ಸುತ್ತೆ, because ಬರೀ ಮಾತುಕತೆನಲ್ಲೇ ಮುಗಿಸ್ಬಿಟ್ರು. ಸೊ ಸ್ಟಾರ್ಟಿಂಗಲ್ಲೇ ಒಂದು ಒಳ್ಳೆ ಹೈಪಿಂದನೇ ಶುರುವಾಯಿತು, ಅದು ನಮ್ಮ ಸ್ಪಂದನ ಆ್ಯಂಡ್ ಧ್ರುವ ಅವರ ಒಂದು ಕಿತ್ತಾಟದಿಂದ. ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಫುಲ್ ಧೂಮ್ ಧೂಮ್ ಧಮಾಕ ಇರುತ್ತೆ ಅನ್ಕೊಂಡೆ, ಬಟ್ ಬರೀ ಡಿಸ್ಕಷನಲ್ಲೇ ಮುಗಿಸ್ಬಿಟ್ರು. ಸ್ವಲ್ಪ ಬೋರ್ ಹೊಡಿತು ಅಂತ ಅನ್ಸುತ್ತೆ. ಬಟ್ ಆದರೂ ಕೂಡ ಸೊ ಒಂದು ಸ್ವಲ್ಪ ರಿವ್ಯೂ ನೋಡ್ಕೊಂಡ್ ಬರೋಣ, ಸೊ ಸಿಂಪಲ್ ಆಗಿ ಅಂತ ಹೇಳ್ತಾ. ಸೊ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ, ಸೊ ಮಾರ್ನಿಂಗ್ ಆಗುತ್ತೆ ಆ್ಯಂಡ್ ಎಲ್ಲರೂ ಕೂಡ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಆ್ಯಂಡ್ ಇದಾದಮೇಲೆ ಸೊ ಧ್ರುವ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಸುದಿ ಆ್ಯಂಡ್ ಅಲ್ಲಿ ನಮ್ಮ ಚಂದ್ರಪ್ರಭಾ ಅಗೇನ್ ಸತೀಶ್ ಅವರು ಕೂಡ ಇರ್ತಾರೆ. ಜೊತೆಗೆ ಮಾಳು ಆ್ಯಂಡ್ ಸ್ಪಂದನ ಕೂಡ ಕೂತಿರ್ತಾರೆ. ಮಾಳು ಆ್ಯಂಡ್ ಸ್ಪಂದನ ಅವರು ಸೊ ಅಲ್ಲಿ ಎದ್ದೋಗ್ತಾರೆ. ಸೊ ಎದ್ದೋದ್ಮೇಲೆ ಧ್ರುವ ಹೇಳುವಂಥದ್ದು ಸ್ಪಂದನ ಆ್ಯಂಡ್ ಮಾಳು ಫೈನಲಿಸ್ಟ್ ಹೋಗಿರೋದು ಅನ್ಫೇರ್ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಬಟ್ ಅಲ್ಲಿ ಕಾಕ್ರೋಚ್ ಅವರು ಹೋಗ್ಲಿ ಬಿಡೋಣ ನಮ್ಮವರೇ ಅನ್ನೋ ರೀತಿಯಲ್ಲಿ ಬರುತ್ತೆ. ಬಟ್ ಅದಾದಮೇಲೆ ಸೊ ಅಲ್ಲಿ ಇನ್ನೂ ನನ್ನ ಗೇಮ್ ಚೇಂಜ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಧ್ರುವ ಹೇಳ್ತಾ ಇದ್ದ. ಮೇ ಬಿ ಅವನಿಗೆ ಆ ಒಂದು ವೀಕೆಂಡ್ ಎಪಿಸೋಡಲ್ಲಿ ಖಂಡಿತವಾಗ್ಲೂ ಕೆಲವೊಂದು ಸ್ಟೇಟ್ಮೆಂಟ್ಗಳು ತಲೆಗೆ ಅಥವಾ ಎಲ್ಲ ಬುಡಕು ಕೂಡ ಬಿದ್ದಿದೆ ಬೆಂಕಿ ಅಂತಲೇ ಹೇಳ್ತೀನಿ. Because ಒಂದು ಗುಡ್ ಮಾರ್ನಿಂಗ್ ಕೂಡ ನನಗೆ ಹೇಳಲ್ಲ ಇವರು, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾ ಇದ್ರು. ನಾನು ಗೇಮ್ ಎಲ್ಲ ಬಿಟ್ಕೊಟ್ಟಿದ್ದೀನಿ ಹಾಗೆ ಹಿಂಗೆ, ಸ್ವಯಂ ಘೋಷಿತ ಯಾರಾದರೂ ಲೀಡರ್ ಅಲ್ವಾ ಅವರು, ಎಲ್ಲನೂ ಕೊಚ್ಕೋತಾರೆ ಹಾಗೆ ಹೀಗೆ, ಒಂದು ಗುಡ್ ಮಾರ್ನಿಂಗ್ ಹೇಳೋಕ್ಕಾಗಲ್ಲ ಅವ್ರಿಗೆ. ಜೊತೆಗೆ ಬೆಳಗ್ಗೆ ಒಂದು ಆ ಕೆಲಸ ಮಾಡಿ ಈ ಕೆಲಸ ಮಾಡಿ, ಆ ಕೆಲಸ ಪೆಂಡಿಂಗ್ ಇದೆ ಈ ಕೆಲಸ ಮಾಡಿಲ್ಲ ಅಂತ ಧ್ರುವ ಅಂತ ಹೇಳ್ತಾರೆ. ಬಟ್ ಅವ್ರಿಗೊಂದು ಗುಡ್ ಮಾರ್ನಿಂಗ್ ಹೇಳೋ ಯೋಗ್ಯತೆ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಬರುತ್ತೆ. ಆಮೇಲೆ ಫೈನಲಿಸ್ಟ್ ಬ್ಯಾಡ್ಸು ನಾವು ಕೊಟ್ಟಿರೋ ಭಿಕ್ಷೆ ಅದು, ಒಂದು ಗುಡ್ ಮಾರ್ನಿಂಗ್ ಕೂಡ ಹೇಳಲ್ಲ ಅಂತ ಅಶ್ವಿನಿ ಅವ್ರಿಗೂ ಕೂಡ ಟಾರ್ಗೆಟ್ ಮಾಡ್ತಾಯಿದ್ರು. ಸೊ ಬಟ್ ಇದೆಲ್ಲನೂ ಡೈರೆಕ್ಟ್ ಹೋಗಿ ಅಶ್ವಿನಿ ಹತ್ರನೇ ಹೇಳಬೇಕು, ಅದು ಬಿಟ್ಬಿಟ್ಟು ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಕಾಕ್ರೋಚ್ ಹತ್ರನೋ ಬೇರೆಯವ್ರ ಹತ್ರ ಕೂತ್ಕೊಂಡು ಏನಕ್ಕೆ ಬೊಗಳ್ಬೇಕು ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಧ್ರುವ ಅವ್ರು ಬಂದ್ಬಿಟ್ಟು ಒಂದು ಚೇರ್ನ ಅಲ್ಲಿದೆ ಎತ್ತಿಡಿ ಮಾಡು ಅಂತ ಹೇಳ್ತಾರೆ. ಸೊ ಅದನ್ನು ಕೇಳಿಸ್ಕೊಂಡಂತಹ ಅಲ್ಲಿ ಸ್ಪಂದನ ಅವರು ಸೊ ಇನ್ನೂ ಗೊತ್ತಾಗಲ್ಲ ಇನ್ನೊಂದ್ಸರಿ ಹೇಳಿ ಅಂತ ಕೇಳ್ತಾರೆ. ಸೊ ಅವ್ರು ನಾರ್ಮಲಿ ಕೇಳಿರೋವಂಥದ್ದು ಅದೇನು ಇಂಟೆನ್ಷನ್ ಫುಲ್ ಆಗಿ ಅವ್ನ ಕಡೆಯಿಂದ ಹೇಳಿಸಲೇಬೇಕು ಅಂತ ಕೇಳಿರೋದಂತೂ ಅಲ್ಲ. ಬಟ್ ಅಲ್ಲಿ ಧ್ರುವ ಧ್ರುವ ಹೇಳುವಂಥದ್ದು ಸೊ ನಾನು ಆಲ್ರೆಡಿ ಹೇಳಿದ್ದೀನಿ ಅವ್ರ ಹತ್ರ ಕೇಳ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತದೆ. ಆ್ಯಂಡ್ ಕೆಲವೊಂದು ಸುಮ್ಮನೆ ಅನವಶ್ಯಕವಾಗಿರುವಂಥ ಒಂದು ವಾಯ್ಸ್ ರೈಸ್ ಮಾಡುವಂಥದ್ದು, ಆಮೇಲೆ ಕೂಗಾಡುವಂಥದ್ದು, ಸೊ ಇದೆಲ್ಲ ನಡೀತು ಅಲ್ಲಿ. ಅದಕ್ಕೆ ಕಾರಣಗಳೇನು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಅಲ್ಲಿ ಸುದೀಪ್ ಸರ್ ಏನು ಸ್ಟೇಟ್ಮೆಂಟ್ ಬರುತ್ತೆ, ತುಂಬ ಒಳ್ಳೆಯವರು ಅಂತ ಯಾರು ಬಂದಾಗ ಸ್ಪಂದನ ಒಂದು ಸ್ಪಂದನ ಮತ್ತು ಕೆಲವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಸೊ ಅದು ಅವನಿಗೆ ಬುಡಕ್ಕೆ ಬೆಂಕಿ ಬಿದ್ದಂಗೆ ಆಗಿದೆ. ಸೊ ಅದಕ್ಕೋಸ್ಕರನೇ ಅನವಶ್ಯಕವಾಗಿರೋ ಇಲ್ಲದಿರೋ ಅನವಶ್ಯಕವಾದಂತಹ ಮಾತುಗಳನ್ನೆಲ್ಲ ಸ್ಟೇಟ್ಮೆಂಟ್ಗಳೆಲ್ಲ ಪಾಸ್ ಮಾಡ್ದ ಅಲ್ಲಿ. ಅದರಲ್ಲೂ ಮುಖ್ಯವಾಗಿ ಸ್ಪಂದನ ಟಾರ್ಗೆಟ್ ಮಾಡ್ದ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು, ಸ್ಪಂದನನ ಟಾರ್ಗೆಟ್ ಮಾಡಬೇಕು, ಅವ್ರನ್ನ ಕಾಟ ಕೊಡಬೇಕು ಅಂತಲೇ ಚೇರ್ ಎತ್ತಿಡಿ ಅಂತ ಹೇಳ್ದ. ಸೊ ಅದನ್ನು ಅರ್ಥ ಆಗದೇ ಇರೋ ಕಾರಣಕ್ಕೆ ಸ್ಪಂದನ ಹೋಗಿ ಕೇಳ್ತಾರೆ ಯಾವ ಚೇರು ಎಲ್ಲಿಡಬೇಕು ಅನ್ನೋ ರೀತಿಯಲ್ಲಿ. ಅವ್ರಿಗೆ ಹೇಳಿದ್ರು ನೋಡಿ ಕೇಳ್ಕೊಳ್ಳಿ, ಮತ್ತೆ ಹೇಳೋಕ್ಕಾಗಲ್ಲ ನಿಮಗೆ, ಇಬ್ಬರು ಜಂಟಿ ಮತ್ತೆ ಹೇಳೋಕ್ಕಾಗಲ್ಲ ಅಂತ ಎರಡು ಮೂರು ಸರಿ ಹೇಳ್ದ. ಇವರು ಕೂಡ ಅಷ್ಟೇ ಒಂದು ಎರಡು ಸರಿ ಕೇಳಿದ್ರು. ಬಟ್ ಅದಾದಮೇಲೆ ಅವ್ನು ರೈಸ್ ಆದ. ಸೊ ನಿಮಗೆ ಸಿಕ್ಕಿರೋದು ಮರ್ಸಿ, ನಿಮಗೆ ಸಿಕ್ಕಿರೋ ಫೈನಲಿಸ್ಟ್ ಇದು ಮರ್ಸಿ ಮರ್ಸಿ ಅಂತಂದ್ರು. ಆ ಮರ್ಸಿ ಅನ್ನೋದು ಏನೋ ಅಂತ ಅರ್ಥ ಆಗಿಲ್ಲ ನನಗೆ, ಮೇ ಬಿ ಸಿಂಪತಿ ಅನ್ನೋ ರೀತಿಯಲ್ಲಿ ಇರ್ಬೋದೇನೋ, ಬಟ್ ಅದು ಮರ್ಸಿ ಅನ್ನೋದು ನನಗಂತೂ ಅದು ಅರ್ಥ ಗೊತ್ತಿಲ್ಲ. ಆಮೇಲೆ ನಿಮಗೆ ಸಿಕ್ಕಿರೋದು ಇದು ಸಿಂಪತಿ, ದಕ್ಕಿಸಿಕೊಂಡಿರೋದಲ್ಲ, ಇದು ಕೆಳಗೆ ಹಿಡಿತು ಅಂದರೆ ನಿಮಗೆ ಮೇಲೆ ಬರ್ತೀನಿ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳು ಬಂತು. ಮೇಕಪ್ ಮಾಡ್ಕೊಂಡು ತಿರುಗಾಡೋದಲ್ಲ, ಎಂಟರ್ ಆಗಿದ್ರೆ ರಕ್ಷಿತಾ ಡಿಸರ್ವಿಂಗ್ ನಿಮಗಿಂತ ಮಾಳು ಇಂದ ನೀನು ಅನ್ನೋ ರೀತಿಯಲ್ಲಿ. ಅಂದರೆ ಬಿಗ್ ಬಾಸ್ ಮನೆಗೆ ಎಂಟರ್ ಆಗಿರೋದು ಆದಾಗಿಂದ ಕೂಡ ನಿನಗಿಂತ ರಕ್ಷಿತಾನೇ ಡಿಸರ್ವಿಂಗು, ಮಾಳು ಇಂದ ನೀನಿರೋದು ಅನ್ನೋ ರೀತಿಯಲ್ಲಿ ಡೈರೆಕ್ಟಾಗಿ ಸ್ಪಂದನೆಗೆ ಟಾರ್ಗೆಟ್ ಮಾಡ್ತಿದ್ದ. ಸ್ಪಂದನೆಗೆ ಟಾರ್ಗೆಟ್ ಮಾಡಲಿಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಆ ಒಂದು ಸೂಪರ್ ಸಂಡೇ ಸುದೀಪ ಎಪಿಸೋಡಲ್ಲಿ ಎಸ್ ಆರ್ ನೋ ರೌಂಡಲ್ಲಿ ಸೊ ಇವರು ಬೇಕು ಅಂತಲೇ ಜಾಸ್ತಿ ಒಳ್ಳೆಯವ್ರು ಆಗ್ತಿದ್ದಾರೆ ಹಾಗೆ ಹೇಗೆ ಅಂತೆಲ್ಲ ಸ್ಟೇಟ್ಮೆಂಟ್ ಬಂದಾಗ ಅವರು ರೀಸನ್ನ ಕೊಟ್ಟಿದ್ರು. ಬಟ್ ಅದನ್ನ ತಲೆಯಲ್ಲಿ ಇಟ್ಕೊಂಡು ಈ ಮನುಷ್ಯ ಇವರಿಗೆ ಸಿಂಪತಿಯಿಂದ ಸಿಕ್ಕಿದೆ, ಹಾಗೆ ಸಿಕ್ಕಿದೆ, ಸೊ ನಿಮ್ಮ ಕಾರ್ಡ್ ಕೆಳಗಡೆ ಬಿದ್ದರೆ ನಿಮ್ಮ ಮೇಲೆ ಬರ್ತೀನಿ ಹಾಗೆ ಹೀಗೆ ಅಂತೆಲ್ಲ ಅನವಶ್ಯಕವಾಗಿರೋ ರೀತಿಯಲ್ಲಿ ಕಿರುಚಾಡುವಂಥದ್ದು, ಅನ್ವಾಂಟೆಡ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದ. ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಮೀಟ್ರ್ ಅನ್ನೋದಿದ್ರೆ ಸೊ ನಿಮಗೆ ಲೆವೆಲ್ಗಿರುವಂಥ ಕಂಟೆಸ್ಟೆಂಟ್ ಜೊತೆಗೆ ಒದ್ದಾಡಬೇಕು. ಅದೆಲ್ಲ ಬಿಟ್ಬಿಟ್ಟು ಜಾಸ್ತಿ ಯಾರು ಮಾತಾಡಲ್ಲ, ಅಮಾಯಕ ರೀತಿಯಲ್ಲಿ ಇರ್ತಾರೆ, ಸೈಲೆಂಟ್ ಆಗಿರ್ತಾರೆ. ಸೊ ಅಂಥವ್ರ ವಿರುದ್ಧ ಕೂಗಾಡಿದ್ರೆ ಏನು ಉಪಯೋಗ ಇಲ್ಲ. ಅಷ್ಟೊಂದು ದಮ್ಮು ತಾಕತ್ತು ಏನಾದರೂ ಇದ್ದರೆ ಹೋಗ್ಬಿಟ್ಟು ಅಶ್ವಿನಿ ಹತ್ರ, ಜಾನ್ವಿ ಹತ್ರ ಕೂಗಾಡ್ಲಿ, ಅಷ್ಟು ದಮ್ಮಿಲ್ಲ. ಹೋಗ್ಬಿಟ್ಟು ಅಲ್ಲಿ ಸ ಯಾರದು ಸ್ಪಂದನ ಹತ್ರ ಮಾತಾಡ್ತಾರೆ. ಅಭಿಷೇಕ್ ಇದ್ದಾನೆ, ಧನುಷ್ ಇದ್ದಾನೆ, ಅವರು ಕೂಡ ಹಂಗೆ ಹೇಳಿರುವಂಥದ್ದು, ಅವ್ರ ಬಗ್ಗೆ ಹೋಗಿ ಮಾತಾಡಲಿ, ಅಷ್ಟು ದಮ್ಮಿದೆಯಾ? ದಮ್ಮಿಲ್ಲ. ಆಮೇಲೆ ಮುಖವಾಡ ಕಳ್ಸಿರೋದು ಅವಂದು. ಇವಾಗ ಇಲ್ಲಿ ಇಷ್ಟು ದಿನ ಡೌ ಮಾಡ್ಕೊಂಡು ಮಲ್ಲಮ್ಮ ಗೆಲ್ಲಿ, ರಕ್ಷಿತಾ ಗೆಲ್ಲಿ ಅವರಿಬ್ಬರ ಸೈಡಿಗೆ ಹಾಕೊಂಡು ಸಿಂಪತಿ ಕ್ರಿಯೇಟ್ ಮಾಡ್ತಿರೋ ಇವನು. ಸೊ ಇವಾಗ ಹೋಗ್ಬಿಟ್ಟು ಸೊ ಅಲ್ಲಿ ಯಾರಿಗೆ ಸ್ಪಂದನ ಜೊತೆಗೆ ಎಗರಾಡ್ತಾವನೆ ಅನವಶ್ಯಕವಾಗಿ, ನೆಸೆಸಿಟಿನೇ ಇರಲಿಲ್ಲ ಅಲ್ಲಿ. ಸೊ ಇದೆಲ್ಲ ಆಯಿತು. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಸೊ ಬಿಗ್ ಬಾಸ್ ಅವರು ಒಂದು ಅವಕಾಶ ಕೊಡ್ತಾರೆ, ಅಂದರೆ ಜಂಟಿಗಳಿಗೆ ಒಂಟಿಗಳು ಆಗುವಂಥ ಅವಕಾಶ. ಅವಕಾಶ ಏನಿಲ್ಲ ಇದು, ಸೊ ಡೈರೆಕ್ಟ್ ಡಿಸಿಷನ್ ಅಂತ ಹೇಳ್ಬೋದು. ಸೊ ಒಂಟಿಗಳ ಒಂದು ಜಂಟಿಗಳ ಒಂದು ಜಂಟಿಗೆ ಸೊ ಪೂರ್ಣ ವಿರಾಮ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಒಂದು ರೀಸನ್ನ ಕೊಡಬೇಕಾಗತ್ತೆ. ಸೊ ನಿಮ್ಮ ಒಂದು ಅಡ್ವಾಂಟೇಜ್ ಆ್ಯಂಡ್ ಡಿಸ್ಅಡ್ವಾಂಟೇಜ್ ಏನಾಯಿತು ಇಷ್ಟು ದಿನ ಜಂಟಿ ಇದ್ದಿದ್ದಕ್ಕೆ ಅಂತ. ಸೊ ಮೊದಲನೇ ಕರೆಯುವಂಥದ್ದು ಅಲ್ಲಿ ಅಭಿಷೇಕ್ ಆ್ಯಂಡ್ ಅಶ್ವಿನಿ ಅವರನ್ನ. ಸೊ ಅಭಿಷೇಕ್ ಹೇಳುವಂಥದ್ದು, ಸೊ ಇವ್ರಿಗೆ ಸಿಕ್ಕಾಪಟ್ಟೆ ಕೋಪ ಇದೆ, ಎಲ್ಲಿ ಕರೆದ್ರು ಬರ್ತಾ ಇರಲಿಲ್ಲ ಹಾಗೆ ಹೀಗೆ ಅಂತೆಲ್ಲ ಬಂತು. ಆಮೇಲೆ ಎಲ್ಲರೂ ಕೂಡ ಒಳ್ಳೆಯವರಂತ ಮಾತಾಡ್ತೀನಿ. ಸೊ ಅದು ಕೆಲವು ಟೈಮಲ್ಲಿ ನನಗೆ ಒಂದು ರೀತಿಯಲ್ಲಿ ಏನಂತಂದರೆ ವಾಪಸ್ ಹೊಡೆಯುತ್ತೆ. ಸೊ ಅದು ಒಂದು ರೀತಿಯಲ್ಲಿ ಇವ್ರ ಕಡೆಯಿಂದ ತಿಳ್ಕೊಂಡೇನೋ ಅಂತ ಕೆಲವು ರೀಸನ್ ಕೊಟ್ಟರು. ಅದಾದಮೇಲೆ ಅಶ್ವಿನಿ ಹೇಳಿರುವಂಥದ್ದು ಎಲ್ಲರ ಜೊತೆ ಕೂಡ ಮಾತಾಡೋದಕ್ಕೆ ಹೆಲ್ಪ್ ಆಯಿತು ಇವರಿಂದ ಅನ್ನೋ ರೀತಿಯಲ್ಲಿ ಅಡ್ವಾಂಟೇಜ್ನ ಹೇಳ್ಕೊತಾರೆ. ಅದಾದಮೇಲೆ ಕಾವ್ಯ ಆ್ಯಂಡ್ ಗಿಲ್ಲಿ, ಸೊ ಇವರಿಬ್ಬರದೇ ಸ್ವಲ್ಪ ಜಾಸ್ತಿ ಅಲ್ಲಿ ಮಾತುಕತೆ ನಡೆದಿರುವಂಥದ್ದು. ಒಬ್ರದ್ದು ಕೂಡ ಏನು ಅಂದರೆ ಡಿಸ್ಅಡ್ವಾಂಟೇಜ್ ಏನು ಇರಲಿಲ್ಲ, ಎಲ್ಲ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಅಂದರೆ ಅವನಿಂದ ತುಂಬ ಒಂದು ಪ್ರಾಬ್ಲಮ್ಸ್ ಯಾವುದೂ ಆಗಿಲ್ಲ, ಬಟ್ ಹ್ಯಾಪಿ ಆಗಿದ್ದೀನಿ, ಎಲ್ಲ ಇದ್ದೀನಿ. ಬಟ್ ಕೆಳಗೆ ಒಂದು ಸ್ವಲ್ಪ ಅವನು ಹೈಪರ್ ಆ್ಯಕ್ಟಿವ್ ಇರೋದ್ರಿಂದ ಸೊ ನಾನೆಲ್ಲ ಹೊರಗಡೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದ್ದೀನೋ, ಅದೊಂದೇ ಡಿಸ್ಅಡ್ವಾಂಟೇಜ್ ಆಗಿರುವಂಥದ್ದು ನನಗೆ. ಬಟ್ ಅದು ಅವನಿಂದ ಆಗಿರಲಿಲ್ಲ, ಬಟ್ ಅದು ನನ್ನಿಂದ ಮೇ ಬಿ ಅವ್ನು ಹೈಪರ್ ಆ್ಯಕ್ಟಿವ್ ಇರೋದ್ರಿಂದ ನಾನು ಸ್ವಲ್ಪ ಲೋ ಫೀಲ್ ಆಗ್ತಿದ್ದೇನೋ ಅನ್ನುವಂಥದ್ದು ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾ ಇದ್ರು. ಆಮೇಲೆ ಅಗೇನ್ ಗಿಲ್ಲಿ ಹೇಳಿರುವಂಥದ್ದು ಕೂಡ ಅಷ್ಟೇ. ಸೊ ಕಾವ್ಯ ಕಣ್ಣಂದರೆ ಭಯ ನಂಗೆ, ಅದೊಂದು ಡಿಸೈಡ್ ಅಡ್ವಾಂಟೇಜು. ಅದು ಬಿಟ್ಟರೆ ಇವ್ರ ಜೊತೆ ತುಂಬ ಚೆನ್ನಾಗೇ ಇದ್ದೀನಿ. ಆಮೇಲೆ ಪ್ರಾಬ್ಲಮ್ಸ್ ಅಂತ ಬಂದಾಗ ನನ್ನ ಜೊತೆ ನಿಂತ್ಕೊಂಡಿದ್ದಾಳೆ, ಕಿತ್ತಾಟದಲ್ಲೂ ಕೂಡ ಅಷ್ಟೇ. ಸೊ ಯಾರಾದರೂ ಎದುರುಗಡೆ ಏನಾದರೂ ರೀಸನ್ಗಳು ಹೇಳಕ್ಕೆ ಬಂದಾಗ ಕೂಡ ಅಷ್ಟೇ ನನ್ನ ಜೊತೆ ನಿಂತ್ಕೊಂಡಿದ್ದಾಳೆ ಅನ್ನುವಂಥದ್ದು. ಸೊ ಸುಮಾರು ಪಾಸಿಟಿವ್ಗಳು ಇತ್ತು. ಸೊ ಯಾವುದು ಡಿಸ್ಅಡ್ವಾಂಟೇಜ್ ಇರಲಿಲ್ಲ. ಬಟ್ ಇದ್ರ ಮಧ್ಯೆನೇ ಬಿಗ್ ಬಾಸ್ ಅವರು ಒಂದು ಚಮ ಕೂಡ ಕೊಡ್ತಾರೆ. ಸೊ ಇಲ್ಲಿವರೆಗೂ ನೀವು ಹೇಳಿರೋದು ಕೇಳಿ ನೋಡಿದ್ರೆ ನೀವು ತುಂಬ ಖುಷಿಯಾಗಿದ್ದೀರಾ, ಸೊ ಹಾಗೆ ಇದ್ಬಿಡಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಹಾಗೇನಲ್ಲಿ ಕಾವ್ಯ ಹೇಳುವಂಥದ್ದು, ಇಲ್ಲ ಬಿಗ್ ಬಾಸ್ ಜಂಟಿಯಿಂದ ಮುಕ್ತಿ ಬೇಕು ಅನ್ನೋ ರೀತಿಯಲ್ಲಿ ಕೇಳ್ತಾರೆ. ಸೊ ಅಲ್ಲಿ ರೀಸನ್ ಕೇಳಿದಾಗ ಅಂದರೆ ಇಂಡಿವಿಜುವಲ್ ಆಗಿ ಆಡೋ ಆಡೋದು ಕೂಡ ಒಂದು ಮುಖ್ಯ ಆಗುತ್ತೆ ಬಿಗ್ ಬಾಸ್ ಮನೆ ಒಳಗಡೆ. ಸೊ ನಾನು ಅನ್ನೋದು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಕಾವ್ಯ ಹೇಳಿದಾದ್ಮೇಲೆ ಅಗೇನ್ ಆ ಒಂದು ಜಂಟಿಗೆ ಮುಕ್ತಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ನಮ್ಮ ಯಾರೋ ಗಿಲ್ಲಿ ಅವ್ರು ಸ್ವಲ್ಪ ಬೇಜಾರು ಮಾಡ್ಕೊಂಡ್ರ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ಅಗೇನ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟು ದಿನ ಅಂತ ಜೊತೆಗಿರೋಕ್ಕಾಗುತ್ತೆ. ಆ್ಯಂಡ್ ಕಾವ್ಯ ಕೂಡ ಹೇಳಿದ್ರು, ಏ ಯಾಕೋ ಅಳ್ತೀಯಾ, ಯಾಕೋ ಬೇಜಾರು ಮಾಡ್ಕೊಂತೀಯಾ, ಜೊತೆಗೆ ಇರ್ತೀನಲ್ಲ ಬಿಡು, ಹಾಗೆ ಹಿಂಗೆ ಅಂತೆಲ್ಲ ಹೇಳಿ ಸಮಾಧಾನವಾಗಿ ಹೊರಗಡೆ ಬಂದರು. ಸೊ ಬೆಸ್ಟ್ ಜೋಡಿ ಅಂತಲೇ ಹೇಳ್ತೀನಿ ನಾನು ಈ ಒಂದು ಸೀಸನಲ್ಲಿ ತೊಗೊಳಕ್ಕೆ ಹೋದರೆ. ಯಾರಿಗೇನಾಗಿದೆ ಗೊತ್ತಿಲ್ಲ, ಬಟ್ ಅವರಿಬ್ಬರಿಗೂ ಕೂಡ ಒಳ್ಳೇದಾಗಿದೆ. ಆ್ಯಂಡ್ ಇಬ್ಬರು ಕೂಡ ಅಷ್ಟೇ, ಜಂಟಿ ಆದರೂ ಕೂಡ ಎಂಟರ್ಟೈನ್ ಮಾಡಿದ್ದಾರೆ, ಕಷ್ಟ ಸುಖ ಹಂಚ್ಕೊಂಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಟಾಸ್ಕ್ ಆಡಿದ್ದಾರೆ.
ಹೋರಾಡಿದ್ದಾರೆ ಅಶ್ವಿನಿ ವಿರುದ್ಧ, ಎಲ್ಲನೂ ಮಾಡಿದ್ದಾರೆ. ಗುಡ್ ಪೇರ್ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ Satish and Chandraprabha, oh my god, ಸಿಕ್ಕಾಪಟ್ಟೆ I drama ಗುರು. ಇದ್ರ ಬಗ್ಗೆ ಇವಾಗಲೇ ಹೇಳ್ಬಿಡ್ತೀನಿ, ವೀಕೆಂಡಲ್ಲಿ ಒಂದು ಒಂದು ವಿ ಎಪಿಸೋಡಲ್ಲಿ ಇದ್ರ ಬಗ್ಗೆ ಡಿಸ್ಕಷನ್ ಆಗಲೇಬೇಕು. ಆ ಜಗಳ ಏನು ಆಯ್ತಲ್ಲ ಬಾತ್ರೂಮಲ್ಲಿ, ಅದು ಪ್ರೀ ಪ್ಲ್ಯಾನ್ಡಾ ಇಲ್ವಾ ಅನ್ನುವಂಥದ್ದು. ಅದು ಬಿಗ್ ಬಾಸ್ ಮನೆ ಒಳಗೆ ಪ್ರೀ ಪ್ಲ್ಯಾನ್ ಮಾಡಿದಾರಾ ಅಥವಾ ಹೊರಗಡೆ ಬಂದ್ರಲ್ಲ ಅಲ್ಪ ವಿರಾಮದಲ್ಲಿ, ಸೊ ಅಲ್ಲಿ ಪ್ಲ್ಯಾನ್ ಮಾಡಿದ್ರ ಅಂತ ಗೊತ್ತಿಲ್ಲ. ಈ ಕಡೆ ನೋಡಿದ್ರೆ ಸತೀಶ್ ಹೇಳ್ತಾನೆ ಪ್ರೀ ಪ್ಲ್ಯಾನ್ಡು ಅಂತ, ಈ ಕಡೆ ಹೇಳ್ತಾನೆ ಇವನು ಪ್ಲ್ಯಾನೇ ಇಲ್ಲ, ಇವ್ರು ಸುಮ್ಮನೆ ಏನೇನೋ ಹೇಳ್ತಾವ್ರೆ ಅಂತ ಇವನು ಹೇಳ್ತಾನೆ. ಅಲ್ಲಿ ನೋಡು ಅಳೋದು ಕರೆಯೋದೆಲ್ಲ ಮಾಡ್ತಾನೆ ಚಂದ್ರಪ್ರಭಾ. ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಇವ್ನು ನೋಡಿದ್ರೆ ಸತ್ಯನ ತಲೆ ಮೇಲೆ ಹೊಡೆದಂಗೆ ಸತೀಶ್ ಅಣ್ಣ ಹೇಳ್ತಾವನೆ. ಬಟ್ ಒಂದ್ ಕಡೆ ಹೇಳ್ತಾನೆ, ಓ ಚಂದ್ರಪ್ರಭಾ ಅವರು ತುಂಬಾ ಒಳ್ಳೆಯವರು, ಒಂದು ಪರ್ಸೆಂಟು ಕೂಡ ಅವರಿಂದ ನನಗೇನು ಪ್ರಾಬ್ಲಮ್ ಆಗಿಲ್ಲ, ಅವರೇ ಎಲ್ಲ ಕೆಲಸ ಮಾಡೋರೆ, ಹಾಗೆ ಮಾಡೋರು ಹೀಗೆ ಮಾಡೋರೆ ಅಂತ ಹೇಳ್ತಾರೆ. ಬಟ್ ಅದು ನೋಡಿದ್ರೆ ಪ್ರೀ ಪ್ಲ್ಯಾನ್ಡು ಅಂತವ್ರೆ. ಇವ್ರು ನಂಬೋದ ಇವರು ನಂಬೋದ, ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಕಿತ್ತಾಟ ಆಗೋಬಿಟ್ಟು ಆಗೋಯ್ತು. ಅದು ಒಂದೇ ಪ್ರಾಬ್ಲಮ್ ಆಗಿರೋದಿಲ್ಲಿ, ಏನು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಬ್ರಿಗೊಬ್ರು ಇಬ್ರು ಕೂಡ ಒಬ್ರಿಗೊಬ್ರು ಹೊಳ್ ಹೊಗಳ್ಕೊಂತಾರೆ, ಬಟ್ ಆ ಕಿತ್ತಾಟ ಅದು ಒಂದೇ ಪ್ರಾಬ್ಲಮ್ ಆಗಿರುವಂಥದ್ದು. ಈ ಕಡೆ ನೋಡಿದ್ರೆ ಸತೀಶ ಇದು ಪ್ರೀ ಪ್ಲಾನು ಅಂತಾನೆ, ಇವ್ನು ನೋಡಿದ್ರೆ ಪ್ರೀ ಪ್ಲಾನ್ ಇಲ್ಲ ಅಂತಾನೆ. ನನಗೇನು ತಲೆ ಕೆಟ್ಟಿದೆ ಅಣ್ಣ, ನನಗೆ ಕಣ್ಣೀರು ಹಾಕೊಂಡಿಲ್ಲ ಅಳೋದಕ್ಕೆ, ನಾನು ಈ ಥರ ಎಲ್ಲೂ ಜಗಳನೂ ಮಾಡಿಲ್ಲ, ಎಲ್ಲೂ ಕಣ್ಣೀರು ಹಾಕೊಂಡಿಲ್ಲ, ನಾನು ಇಲ್ಲೇ ಫಸ್ಟ್ ಟೈಮ್ ಮಾಡಿರುವಂಥದ್ದು. ನೀವು ಬೇಕಾದ್ರೆ ಹತ್ತು ವರ್ಷದಿಂದ ಇಲ್ಲೇ ಕಲರ್ಸ್ ಕನ್ನಡದಲ್ಲಿ ಮಾಡಿದ್ದೀನಿ ಕೇಳಿ, ಹಾಗೆ ಹೀಗೆ ಅಂತೆಲ್ಲ ಬಂತು. ಬಟ್ ಅದಕ್ಕೆ ನಿಜವಾಗ್ಲೂ ಅದಕ್ಕೊಂದು ಉತ್ತರ ಬೇಕೇ ಬೇಕು. ಅದು ಎಪಿಸೋಡಲ್ಲಿ ಮೇ ಬಿ ಸುದೀಪ್ ಸರ್ ಕೊಡಿಸ್ತಾರೆ ಅಂತ ನಂಬಿದ್ದೀನಿ. ಓಕೆ, ಒಂದು ಪಂಚಾಯತಿನಲ್ಲಿ. ಆ್ಯಂಡ್ ಇದಾದಮೇಲೆ ರಾಶಿ ಆ್ಯಂಡ್ ಮಂಜುಳಾ. ಸೊ ಮಂಜುಳಾ ಹೇಳುವಂಥದ್ದು ಅವಳು ಎದ್ದೇಳೋದೇ ಒಂದು ದೊಡ್ಡ ಪ್ರಾಬ್ಲಮ್ ಅಂತ, ಅಂದರೆ ಬೇಗ ಎದ್ದೇಳಲ್ಲ ಹಾಗೆ ಹೀಗೆ ಅಂತ. ನಾನು ಬೇಗ ಎದ್ದೇಳ್ತೀನಿ, ಸೊ ಅವ್ರು ಎದ್ದೇಳೋದೇ ಒಂದು ದೊಡ್ಡ ಪ್ರಾಬ್ಲಮ್ಮು, ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ್ಯಂಡ್ ರಾಶಿ ಕೇಳುವಂಥದ್ದು, ಸೊ ಅವ್ರು ತುಂಬ ಮೆಚೂರ್ ಆಗಿದ್ದಾರೆ. ಸೊ ಅದು ಮೇ ಬಿ ನನಗೆ ಪ್ರಾಬ್ಲಮ್ ಆಯಿತು ಅಂತ ಅನ್ಸುತ್ತೆ, because ನಾನು ಹೇಗೋ ಆಡ್ತಿರ್ತೀನಿ, ಬಟ್ ಅವ್ರು ತುಂಬ ಮೆಚೂರ್ ಆಗಿ ಡಿಸಿಷನ್ ತೊಗೊತಾರೆ. ಆ್ಯಂಡ್ ಅವು ಕೆಲ ಕೆಲವು ಟೈಮಲ್ಲಿ ನನಗೂ ಕೂಡ ಹೆಲ್ಪ್ ಆಗಿದೆ. ಸೊ ಅವರ ಒಂದು ಡಿಸಿಷನ್ಗಳು, ಅದ್ರ ಜೊತೆಗೆ ಏಜ್ ಗ್ಯಾಪ್ ಇರೋದ್ರಿಂದ ಸೊ ಅವರ ಒಂದು ಥಾಟ್ಸ್ಗೂ ನನ್ನ ಥಾಟ್ಸ್ಗೂ ತುಂಬ ಡಿಫ್ರೆನ್ಸ್ ಇತ್ತು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಓಕೆ, ಸೊ ಅದಾದಮೇಲೆ ಸ್ಪಂದನ ಆ್ಯಂಡ್ ಮಾಳು. ಸೊ ಇವ್ರದ್ದು ಕೂಡ ಅಷ್ಟೇ. ಸೊ ಅಗೇನ್ ಮಾಳು ಹೇಳುವಂಥದ್ದು ಒಳ್ಳೆ ಮಾತಾಡಿದ್ರು, ಬಟ್ ನಾವು ಮುಂಚೆ ಅಷ್ಟೊಂದು ಮಾತಾಡ್ತಿರಲಿಲ್ಲ ಯಾರ ಕಡೆ ಯಾರ ಜೊತೆ ಕೂಡ, ಅದರಲ್ಲೂ ಮುಖ್ಯ ಹುಡುಗರ ಜೊತೆ ಎಲ್ಲೂ ಮಾತಾಡಿಲ್ಲ. ಬಟ್ ಇವ್ರ ಜೊತೆ ತುಂಬ ಮಾತಾಡಿದ್ದೀನಿ. ಜೊತೆಗೆ ಅವರು ನನಗೆ ಒಂದು ರೀತಿಯಲ್ಲಿ ತಾಯಿ ಪ್ರೀತಿ ಕೊಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಕೆಲವೊಂದು ಒಳ್ಳೆ ಮಾತಾಡಿದ್ರು. ಮೇ ಬಿ ಡಿಸ್ಅಡ್ವಾಂಟೇಜ್ ಅವ್ರೇನು ಹೇಳಿಲ್ಲ. ಆ್ಯಂಡ್ ಸ್ಪಂದನ ಹೇಳುವಂಥದ್ದು, ಸೊ ಅವ್ರ ಮಾತು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇತ್ತು, ಅರ್ಥ ಆಗ್ತಿರಲಿಲ್ಲ, ತುಂಬ ಸ್ಪೀಡಾಗಿ ಆಡ ಮಾತಾಡ್ತಾಯಿದ್ರು. ಬಟ್ ಇವಾಗ ಇವಾಗ ಅರ್ಥ ಆಗಿದೆ ಅನ್ನೋ ರೀತಿಯಲ್ಲಿ ಸೊ ಹೇಳಿದ್ರು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಎಲ್ಲ ಒಂದು ಜಂಟಿಗಳಿಗೆ ಸೊ ಒಂಟಿಗಳಾಗಿ ಕನ್ವರ್ಟ್ ಆದರು ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದಮೇಲೆ ಸೊ ಬಿಗ್ ಬಾಸ್ ಅವ್ರು ಅಗೇನ್ ಮತ್ತೆ ಒಂದು ವಾಯ್ಸ್ ಬರುತ್ತೆ. ಸೊ ಯಾವ ಒಂದು ಒಂಟಿ ಜಂಟಿ ಅರಸ ಅರಸ್ಯರು ಇನ್ನು ಮುಂದೆ ಇರಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಫುಲ್ ಖುಷಿಯಾಗಿ ಹೋಗ್ತಾರೆ, ಅಲ್ಲಿ ಗಿಲ್ಲಿ ಎಲ್ಲ ಫುಲ್ ಕುಣಿದಾಗ್ಬಿಟ್ಟ ಕುಣಿದಾಡ್ಬಿಟ್ಟ. ಇದ್ರ ಜೊತೆಗೆ ಸೊ ಫೈನಲಿಸ್ಟ್ ಹೊರತುಪಡಿಸಿ ಎಲ್ಲರೂ ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಒಂದು ನಾಮಿನೇಟ್ ಅನೌನ್ಸ್ ಮಾಡ್ತಾರೆ. ಅಂದರೆ ಇವಾಗ ಫೈನಲಿಸ್ಟ್ ಯಾರ್ಯಾರಾಗಿದ್ದಾರೆ, ಸೊ ಅಲ್ಲಿ ಅಶ್ವಿನಿ ಆದ್ರೂ ಆಗಿರ್ಬೋದು, ಕಾಕ್ರೋಚ್ ಆದ್ರೂ ಆಗಿರ್ಬೋದು, ಸ್ಪಂದನ ಆ್ಯಂಡ್ ಮಾಳು, ಈ ನಾಲ್ಕು ಜನರನ್ನ ಬಿಟ್ಟು ಇನ್ನು ಮಿಕ್ಕಿದವ್ರು ಇಡೀ ಮನೆ ನಾಮಿನೇಟ್ ಆಗಿದೆ. ಓಕೆ, ಸೊ ಇವಾಗ ಸೊ ಇಲ್ಲಿರುವಂಥವ್ರು ನಾಮಿನೇಟ್ ಯಾರ್ಯಾರಾಗಿದ್ದಾರೆ, ಇವ್ರು ಉಳಿಬೇಕು ಅಂತಂದರೆ ಮುಂದೆ ಬರುವಂಥ ಟಾಸ್ಕ್ಗಳನ್ನು ಅವರು ಗೆಲ್ಲಲೇಬೇಕಾಗುತ್ತೆ, ಆಡಲೇಬೇಕಾಗುತ್ತೆ. ಇನ್ನು ಅವ್ರ ಮನೆ ಒಳಗಡೆಗೆ ಉಳಿಬೇಕು ಅಂತಂದರೆ ಹೋರಾಡಲೇಬೇಕು ಪ್ರತಿ ಕ್ಷಣ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಅವರು ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಸೊ ಇದ್ರ ಮಧ್ಯೆ ಇದೆಲ್ಲ ಅನೌನ್ಸ್ ಆದಮೇಲೆ ಅಲ್ಲಿ ಕಾವ್ಯ ಆ್ಯಂಡ್ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಗಿಲ್ಲಿಂದ ನನಗೆ ತುಂಬ ಖುಷಿಯಾಗಿದೆ ಹಾಗೆ ಹೇಗೆ ಅಂತ ಫೂಲ್ ಹತ್ರ ಕೂತ್ಕೊಂಡು ಮಾತಾಡ್ತಿದ್ರು. ಆ್ಯಂಡ್ ಅಲ್ಲಿ ಗಿಲ್ಲಿ ಅಲ್ಲಿ ಸ್ವಲ್ಪ ಅಶ್ವಿನಿ ಅವರು, ಧ್ರುವ್ ಅವರು ಇವ್ರ ಜೊತೆ ಎಲ್ಲರ ಜೊತೆ ಕೂತ್ಕೊಂಡು ಸೊ ಹರಟೆ ಹೊಡಿತಾ ಇದ್ರು. ಸೊ ಅಲ್ಲಿ ಧ್ರುವ್ಗೆ ಒಂದು ಯಾರೋ ಕೌಂಟರ್ ಕೊಟ್ಟರು, ಮೇ ಬಿ ಗಿಲ್ಲಿ ಅಂತ ಅನ್ಸುತ್ತೆ. ಅಣ್ಣ ಇವತ್ತು ಮಾತ್ರ ಚಾರ್ಜ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದ, ಆಲ್ರೆಡಿ ಒಂಟಿ ಜಂಟಿನ ಕಿತ್ತಾಕ್ಬಿಟ್ರು ಅನ್ನೋ ರೀತಿ ಹೇಳ್ತಾ ಇದ್ದ. ಅದು ನಿಜವಾಗ್ಲೂ ಅದು ಅನವಶ್ಯಕವಾಗಿರುವಂಥದ್ದು ಧ್ರುವ್ ಮಾಡಿರುವಂಥದ್ದು ಸ್ಟ್ರಾಟಜಿ ಅದು. ಇನ್ನೊಂದು ದಿನ ಸುಮ್ಮನೆ ಸೈಲೆಂಟ್ ಆಗಿದ್ದಿದ್ರೆ ಸುಮ್ಮನೆ ಆಗ್ತಿದ್ದ, ಬಟ್ ಅವ್ನು ಮುಖವಾಡನ ಅವನೇ ಕಳ್ಸ್ಕೊಂಡ ಅಂತ ಹೇಳ್ಬೋದು. ಸೊ ಇದ್ರ ಮಧ್ಯೆ ಅಲ್ಲಿ ಗಿಲ್ಲಿ ಅವೇ ನನ್ನ ತಿರುಗು ನೋಡ್ತಾ ಇಲ್ಲ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಿದ್ದ. ಅಲ್ಲಿ ಕೂತಂತ ಅಶ್ವಿನಿ ಅವರು, ನೀನು ತುಂಬಾ ನಿರೀಕ್ಷೆ ಮಾಡ್ತಾ ಇದೆ ಗಿಲ್ಲಿ ಅನ್ನೋ ರೀತಿಯಲ್ಲಿ ಮಾತುಕತೆ ಬಂತು. ಬಟ್ ಇಲ್ಲಿ ನೋಡಿದ್ರೆ ಕಾವ್ಯ ಗಿಲ್ಲಿ ಬಗ್ಗೆನೇ ಹೊಗಳ್ತಾ ಇದ್ದ. ಬಟ್ ಅದು ಗಿಲ್ಲಿಗೂ ಗೊತ್ತಿಲ್ಲ, ಅಲ್ಲಿ ಕೂತಿರುವಂಥ ಕಾವ್ಯ ಯಾರು ಅಶ್ವಿನಿಗೂ ಗೊತ್ತಿರಲಿಲ್ಲ. ಬಟ್ ಅಲ್ಲಿ ಗಿಲ್ಲಿ ಕುತ್ಕೊಂಡು ಕಾವು ಕಾವು ಅಂತ ಕರಿತಾ ಇದ್ದ. ನೀನು ಕಾವ್ಯ ಅಂದರೆ ತಿರುಗ್ತೀನಿ ಅಂತ ಇಲ್ಲಿ ಕಾವ್ಯ ಸುಮ್ಮನೆ ಮುಖ ತಿರುಗಿಸ್ಕೊಂಡು ಕೂತಿದ್ರು. ಬಟ್ ಕೊನೆಗೆ ಹೆಂಗೋ ತಿರುಗಿದ್ರು. ಓಕೆ, ಆ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಕಾವ್ಯ ಆ್ಯಂಡ್ ಗಿಲ್ಲಿ ಹತ್ರ ಇದ್ದೇ ಇದೆ. ಮೇ ಬಿ ಅದನ್ನು ಕಂಡು ಸುಮಾರು ಜನಕ್ಕೆ ಹೊಟ್ಟೆ ಉರಿ ಇರ್ಬೋದಲ್ಲೋ ಅಲ್ಲಿ. ಬಟ್ ಅದಕ್ಕೆ ಬೆಂಕಿ ಹಾಕುವಂಥ ಪ್ರಯತ್ನ ನಡೀತಾನೆ ಇರುತ್ತೆ. ಮೇ ಬಿ ಆ ಒಂದು ಕಣ್ಣು ಯಾರ ಕಣ್ಣು ಬೀಳದೇ ಇರಲಿ ಅಂತ ನಾನಂತೂ ಕೇಳ್ಕೊತೀನಿ, because genuine ಆಗಿದೆ. ಸೊ ಅದು ಹಾಗೆ ಇರಲಿ ಬಾಂಡಿಂಗ್ ಅಂತ ಅನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಫೈನಲಿಸ್ಟ್ ಆಗಲು ಅರ್ಹತೆ ಇಲ್ಲದವ್ರನ್ನ ಒಬ್ಬರನ್ನ ಆಯ್ಕೆ ಮಾಡಿ ಅಂತ so Sudeep sorry Bigg Boss ಅವರು ಹೇಳ್ತಾರೆ. ಸುದೀಪ್ ಸರ್ ಅಂತಾನೆ ಬರುತ್ತೆ, because ಅವರೇ ಅಲ್ವಾ Bigg Boss. Bigg Boss ಅವ್ರು ಹೇಳ್ತಾರೆ. ಸೊ ಅದಾದ್ಮೇಲೆ ಅಲ್ಲಿ ಡಿಸ್ಕಷನ್ ನಡೆಯುತ್ತೆ. ಅಂದರೆ ಯಾರು ಈ ಒಂದು ಫೈನಲಿಸ್ಟಲ್ಲಿ ಅರ್ಹತೆ ಇಲ್ಲ, ಬಟ್ ಅವರ ಬದಲಾಗಿ ನೀವು ಯಾಕೆ ಅರ್ಹರು ಅನ್ನೋದನ್ನ ಅಲ್ಲಿ ಡಿಸ್ಕಷನ್ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಬಂದಿರುವಂಥದ್ದನ್ನೇ ಧ್ರುವ್ ಅವರು. ಅಗೇನ್ ಗೊತ್ತಿತ್ತು ಅವ್ರು ಸ್ಪಂದನ ಹೆಸರು ತಗೊಂತಾರೆ ಅಂತ. ಆ್ಯಂಡ್ ಜಾಸ್ತಿ ನಾಮಿನೇಟ್ ಆಗಿದ್ದಾರೆ ಅವರು. ಆಮೇಲೆ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಷನ್ ಅಂತ ಬಂದಾಗ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಆ್ಯಂಡ್ ಅವರಿಗೆ ಸಿಕ್ಕಿರೋವಂಥ ಈ ಫೈನಲಿಸ್ಟ್ ಪಟ್ಟ ಸಿಂಪತಿಯಿಂದ ಸಿಕ್ಕಿರೋದು ಅಂತ ಹೇಳ್ತಾರೆ. ಆ್ಯಂಡ್ ಈ ಕಡೆಯಿಂದ ಕೌಂಟರ್ ಅಟ್ಯಾಕ್ ಬಂದಿರುವಂಥದ್ದು ಸ್ಪಂದನದಿಂದ. ಸೊ ಅವರು ಕಂಟೆಸ್ಟೆಂಟ್ ಆಗಲಿಕ್ಕೆ ಲಾಯಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಜೊತೆಗೆ ಅವರು ಮುಖವಾಡ ಹಾಕೊಂಡು ಇಷ್ಟು ದಿನ ಬದುಕಿದ್ದಾರೆ, ಸೊ ಅವರ ಮುಖವಾಡ ಇವತ್ತು ಬಂದಿದೆ. ಜೊತೆಗೆ ಸಿಂಪತಿ ಅಂತ ಬಂದಿರುವಂಥದ್ದು ಅಲ್ಲ ಇದು, ಸೊ ನನಗೆ ಜನಗಳು ಕೊಟ್ಟಿರುವಂಥದ್ದು ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ನ ಕೂಡ ಕೊಡ್ತಾರೆ. ಸೊ ನನಗೆ ಅನ್ಸಿರೋದು ಏನಂತಂದರೆ ಇಲ್ಲಿ ಸ್ಪಂದನ ಏನು ಮಾಡೋ ಬಗ್ಗೆ, ಸೊ ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಅನ್ಸಿರುವಂಥದ್ದು ಏನಕ್ಕೆ ಬಿಗ್ ಬಾಸ್ ಅವರು ಈ ಥರ ಮಾಡಿದ್ರು. ಸೊ ಅಲ್ಲಿ ಆಟ ಆಡಿ ಗೆಲ್ ಗೆಲ್ಲೋದು ಮುಖ್ಯ, ಆಮೇಲೆ ಫೈನಲ್ ಸಾರಿ ಇದು ಏನಂದ್ರೆ ನಾಮಿನೇಟ್ ಆಗಿ ವೋಟಿಂಗ್ ಜಾಸ್ತಿ ತೊಗೊಂಡು ಈ ಥರ ಫೈನಲ್ ಕಳಿಸುವಂಥದ್ದು ನನ್ನ ಪ್ರಕಾರ ತಪ್ಪು ಅಂತ ಕೂಡ ಅನಿಸ್ತು. Because ಅಲ್ಲಿ ನಾಮಿನೇಟ್ ಆಗದವ್ರು ಏನು ತಪ್ಪು ಮಾಡಿದ್ರು ನನ್ನ ಪ್ರಕಾರ ಇಲ್ಲ. ಸೊ ಫೈನಲ್ ಆಗಿ ಕಳಿಸುವಂಥದ್ದು ನನ್ನ ಪ್ರಕಾರ ಸರಿ ಇರಲಿಲ್ಲ. ಬಟ್ ಆದರೆ ಒಳಗಡೆ ಇದ್ದಂಥ ಮಾಳು ಸ್ಪಂದನ ಏನು ತಪ್ಪು ಮಾಡಿಲ್ಲ ನನ್ನ ಪ್ರಕಾರ, ತಪ್ಪಾಗಿರುವಂಥದ್ದು ಬಿಗ್ ಬಾಸಿಂದ. ಸೊ ಮಾಳು ಸ್ಪಂದನ ಅದೇನು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಸೊ ಅವ್ರ ಮೇಲೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ನನಗನ್ಸುತ್ತೆ. ಅವ್ರು ಇವಾಗ ಏನಾದರೂ ಕ್ವಶನ್ ಮಾಡಿದ್ರೆ ಬಿಗ್ ಬಾಸ್ನ ಕ್ವಶನ್ ಮಾಡ್ದಂಗೆ, ಜೊತೆಗೆ ಇಲ್ಲಿ ಜನಗಳನ್ನ ಕ್ವಶನ್ ಮಾಡ್ದಂಗೆ. ಓಕೆ, ಸೊ ಆ ರೀತಿಯಲ್ಲಿ ಸೊ ಅವರು ತಪ್ಪು ಮಾಡಿಲ್ಲ ಅಂತ ನನಗನ್ಸುತ್ತೆ. ಬಟ್ ಬಿಗ್ ಬಾಸ್ ಅವರ ಡಿಸಿಷನ್ ತಪ್ಪಾಗಿತ್ತು ಅಂತ ಹೇಳ್ತೀನಿ. ಓಕೆ, ಸೊ ಇದಾದಮೇಲೆ ಅಲ್ಲಿ ಅಶ್ವಿನಿ ಅವರು ತಗೊಳ್ಳುವಂಥದ್ದು ಕಾಕ್ರೋಚ್ ಹೆಸರು. ಅಂದರೆ ಪ್ರಾಬ್ಲಮ್ಸ್ ಅಂತ ಬಂದಾಗ ಸೊ ರಿಸಾಲ್ವ್ ಮಾಡಲ್ಲ ಅವರು, ಹೆದರ್ಕೊಂಡು ಕುತ್ಕೊಂತಾರೆ ಅನ್ನೋ ರೀತಿಯಲ್ಲಿ ರೀಸನ್ನ ಕೊಡ್ತಾರೆ. ಬಟ್ ಅದಾದಮೇಲೆ ಕಾವ್ಯ ಅವರು ಅಶ್ವಿನಿ ಅವರಿಗೆ ಕೊಡುವಂಥದ್ದು. ಆಮೇಲೆ ರೆಸ್ಪೆಕ್ಟ್ ಸರಿಯಾಗಿ ಕೊಡಲ್ಲ, ಗಿಫ್ಟ್ ಕಾರ್ಡು ಹಾಗೆ ಹೇಗೆ ಅಂತ ಮಾತಾಡ್ತಾರೆ ಅನ್ನುವಂಥದ್ದು ಒಂದು ರೀಸನ್ ಕೂಡ ಕೊಟ್ಟರು. ಆ್ಯಂಡ್ ಇದ್ರ ಜೊತೆಗೆ ಅಭಿಷೇಕ್ ಅಗೇನ್ ಕಾಕ್ರೋಚ್ ಕೊಡ್ತಾರೆ. ಜಾಸ್ತಿ ನಾನು ಇದನ್ನು ಹೇಳಕ್ಕೆ ಹೋಗಲ್ಲ, because ತುಂಬ ದೊಡ್ಡ ಇದು ಇದು ವಿಡಿಯೋ ಆಗುತ್ತೆ. ಕೆಲವುದು ಮೇನ್ ಆಗಿರೋದು ಮಾತ್ರ ಹೇಳ್ತೀನಿ. ಅಭಿಷೇಕ್ ಅವರು ಕಾಕ್ರೋಚ್ ಕೊಡ್ತಾರೆ, ಮಂಜುಳಾ ಅವರು ಕಾಕ್ರೋಚ್ ಕೊಡ್ತಾರೆ, ಜಾನ್ವಿ ಅವರು ಸ್ಪಂದನ ಕೊಡ್ತಾರೆ. ಸೊ ಜಾನ್ವಿ ಕೊಟ್ಟಿರುವಂಥದ್ದು ತುಂಬ ಸ್ಮಾರ್ಟಾಗಿ ಥಿಂಕ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಇವರು. ಸ್ಪಂದನಾಗೆ ಯೋಗ ಮತ್ತು ಅಂದರೆ ಈ ಆಟ ಅಂತ ಬಂದಾಗ ಯೋಗ ಮತ್ತು ಯೋಗ್ಯತೆ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ಇವರಿಗೆ ಸಿಕ್ಕಿರುವಂಥದ್ದು ಸೊ ಯೋಗದಿಂದ ಸಿಕ್ಕಿದೆ, ಅದು ಯೋಗ್ಯತೆಯಿಂದ ಸಿಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇವ್ರು ಹೇಳಕ್ಕೆ ಟ್ರೈ ಮಾಡಿದ್ರು. ಬಟ್ ಇಲ್ಲಿ ಸ್ಪಂದನ ಹೇಳುವಂಥದ್ದು, ಸೊ ಹೌದು ನಾನು ಒಪ್ಕೊತೀನಿ, ನನಗೆ ಯೋಗ್ಯತೆ ಜನರಿಂದನೇ ಕೊಟ್ಟಿರುವಂಥದ್ದು ಹಾಗೆ ಹೀಗೆ ಅಂತ ಬಂತು. ಬಟ್ ನಾನು ಹೇಳುವಂಥದ್ದಲ್ಲ, ಸೊ ಈ ಯೋಗ ಯೋಗ್ಯತೆ ಅನ್ನೋಂತಂದರೆ ಯೋಗ್ಯತೆಯಿಂದ ಸಿಕ್ಕಿಲ್ಲ ಇವರಿಗೆ, ಜನಗಳ ಒಂದು ಯೋಗದಿಂದ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಜಾನ್ವಿ ಅವ್ರು ಹೇಳ್ತಿದ್ದಾರೆ. ಓಕೆ, ಇನ್ ಕೇಸ್ ನಿಮಗೆ ಗೊತ್ತಿದೆ ಜನರೇ ಇವರಿಗೆ ಒಂದು ಓಟಿನ ಮೂಲಕನೇ ಇವರು ಫೈನ ಫಿನಾಲೆ ಹೋಗಿದ್ದಾರೆ ಅಂತಂದರೆ ಕೊನೆಗೆ ಅದೇ ಜನನೇ ಅದೇ ಯೋಗನೇ ನಿಮಗೆ ಗೆಲ್ಸೋವಂಥದ್ದು ಕಪ್ಪು. ಓಕೆ, ನೀವೇನು ಕೊನೆಗೆ ಒಂದು ಮೂರು ಜನ ಇದ್ದಾಗ ಅಥವಾ ಒಂದು ಐದು ಜನ ಇದ್ದಾಗ ನಿಮ್ಗೆ ಟಾಸ್ಕ್ ಕೊಟ್ಬಿಟ್ಟು ವಿನ್ನರ್ ಅಂತ ಮಾಡಲ್ಲ, ಅದೇ ಜನರ ಆಯ್ಕೆ ಮೇಲೇ ವಿನ್ನರ್ ಅಂತ ಘೋಷಣೆ ಮಾಡಿ ಕಪ್ ಕೊಡುವಂಥದ್ದು. ನೀವು ಅಷ್ಟು ಕಂಡಮ್ ಮಾಡೋಕೆ ಹೋಗಬಾರ್ದು ಜನಗಳ ಒಂದು ಯೋಗದಿಂದ ಫಿನಾಲೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವ್ರು ಏನು ಮಾಡ್ತಾರೆ ಅಂದರೆ ಅಶ್ವಿನಿ ಮತ್ತು ಜಾನ್ವಿ ಇದಾರಲ್ಲ, ಇಬ್ಬರು ತಮಗೆ ತಾವೇ ಒಂದು ರೀತಿಯಲ್ಲಿ ದೊಡ್ಡ ಲಾರ್ಡ್ ಲಬಕ್ ದಾಸ್ ಅನ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ನಾವೇ ಎಲ್ಲ ಗೊತ್ತು ನಮಗೆ, ನಾವೇ ದೀಡ್ ಪಂಡಿತರು ಅನ್ನೋ ರೀತಿಯಲ್ಲಿ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಏನೋ ಸ್ಮಾರ್ಟಾಗಿ ಥಿಂಕ್ ಮಾಡೋಕೆ ಹೋಗಿ ತಗಲಾಕೊಂಡ್ಬಿಡ್ತಾರೆ. ಸೊ ಅದು ಓವರ್ ಸ್ಮಾರ್ಟ್ ಅಂತ ಹೇಳ್ತೀನಿ. ಓಕೆ, ಓವರ್ ಕಾನ್ಫಿಡೆನ್ಸ್ ಅದು ಇಬ್ರಿಗೂ ಕೂಡ ಸಖತ್ತಾಗಿದೆ. ಓಕೆ, ಸೊ ಇದಾದಮೇಲೆ ಅಲ್ಲಿ ಸತೀಶ್ ಅವರು ಮಾಳೂರಿಗೆ ಕೊಡ್ತಾರೆ. ಸೊ ಮಾಳುಗೆ ಅಂತಂದರೆ ಮಾತಾಡಲ್ಲ ಹಾಗೆ ಹೀಗೆ ಅಂತ, ಬಟ್ ಅಗೇನ್ ಚೆನ್ನಾಗಿ ಕೌಂಟರ್ ಕೊಟ್ಟರು ಮಾಳುವರು ಕೂಡ. ಓಕೆ, ಆಮೇಲೆ ಗಂಡು ಮಕ್ಕಳು ಮನೆ ಕೆಲಸ ಮಾಡಬೇಡಿ ಅಂತಾರೆ. ಸೊ ಆ ಒಂದು ಕೆಲವೊಂದು ರೀಸನ್ ಕೊಟ್ಟರು. ಅಗೇನ್ ಅದಕ್ಕೂ ನಾನು ಕೂಡ ಅದು ಮುಂಚೆನೇ ಹೇಳಿದ್ದೀನಿ. ಸೊ ಅದು ಆ ಅಷ್ಟೊಂದು ಹಾರ್ಷ ಹೇಳುವಂಥದ್ದು ಸರಿಯಲ್ಲ ಅಂತ ನನಗೆ ಹೇಳಿದ್ದೀನಿ. ಓಕೆ, ಆ್ಯಂಡ್ ಚಂದ್ರಪ್ರಭಾ ಅಗೇನ್ ಮಾಳು ಹೇಳುವಂಥದ್ದು, ಸೊ ನಿಮ್ಮ ಫ್ಯಾನ್ ನಾನು ಹಾಗೆ ಹೀಗೆ ಎಂಟರ್ಟೈನ್ಮೆಂಟ್ ಇನ್ನೂ ಬೇಕು ಅನ್ನೋ ರೀತಿಯಲ್ಲಿ ಕೆಲವೊಂದು ರೀಸನ್ಗಳು. ಸೊ ಅದು ಅಷ್ಟು ವರ್ತ್ ಆಗಿರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಮಲ್ಲಮ್ಮ ಅವರು ಸ್ಪಂದನ ಕೊಡ್ತಾರೆ, ಸ್ಪಂದನ ಮಾತಾಡಲ್ಲ ಅಂತ. ಇವೆಲ್ಲ ರೀಸನ್ಗಳ ಗುರು, ಇವು ಕಷ್ಟ ಇದೆ ಗುರು ಇವ್ರದ್ದೆಲ್ಲನೂ. ಆ್ಯಂಡ್ ಧನುಷ್ ಕಾಕ್ರೋಚ್ಗೆ ಹೇಳುವಂಥದ್ದು, ಆ್ಯಂಡ್ ರಾಶಿ ಕಾಕ್ರೋಚ್ಗೆ. ಸೊ ವೀಕ್ ಕಂಟೆಸ್ಟೆಂಟ್ ಅನ್ನೋ ರೀತಿಯಲ್ಲಿ ಕೆಲವೊಂದು ಕೊಡ್ತಾರೆ. ಆ್ಯಂಡ್ ಬರೀ ತಿನ್ನೋದೇ ಮಾಡ್ತಾರೆ ಕಾಕ್ರೋಚು ಅಂತ ಹೇಳ್ತಾರೆ ರಾಶಿಕಾ ಅವರು. ಈ ರಾಶಿಕಾಗೆ ಕಾಕ್ರೋಚ್ಗೆ ಅದು ಏನಾಗಿದೆ ಗೊತ್ತಿಲ್ಲ, ಇಬ್ರಿಗೂ ಕಿತ್ತಾಟಗಳು ನಡೀತಾನೆ ಇರುತ್ತೆ. ಓಕೆ, ಸೊ ಇದಾದಮೇಲೆ ರಕ್ಷಿತಾ ಅವರು ಸೊ ಮಾಳವ್ರಿಗೆ ಕೊಡ್ತಾರೆ. ಅಂದರೆ ನಿಮಗೆ ನೀವು ಅಂತ ಬಂದಾಗ ಸ್ಟ್ಯಾಂಡ್ ತೊಗೊಳ್ಳಲ್ಲ, ನೀವು ಮಾತಾಡಲ್ಲ, ಸ್ಟ್ಯಾಂಡ್ ತೊಗೊಬೇಕು ಅನ್ನೋ ರೀತಿಯಲ್ಲಿ ಸೊ ರಕ್ಷಿತಾ ಹೇಳುವಂಥದ್ದು. ಸೊ ಅದು ಒಂದು ರೀತಿಯಲ್ಲಿ ಪ್ರಾಪರ್ ಆಗಿದೆ. ಬಟ್ ಮಾಡೋದು ಹೆಂಗೆ ಅಂತಂದರೆ ಆಡಿದ್ರೆ ಫುಲ್ ಕಿತ್ತಾಟ ಅನ್ನೋ ರೀತಿಯಲ್ಲಿ, ಇಲ್ಲ ಅಂತಂದರೆ ಹೋಗ್ಲಿ ಬಿಡುಗರು ಏನೋ ಅಂದವನೇ ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋ ಅನ್ನೋ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಓಕೆ, ಸೊ ಇದಾದಮೇಲೆ ಕೊಟ್ಟ ನೋಡಿ ನಮ್ಮ ಗಿಲ್ಲಿ, ಸೊ ಅಶ್ವಿನಿ ಅವ್ರಿಗೆ ಯಾವ ರೇಂಜಿಗೆ ಕೊಟ್ಟ ಅಂತಂದರೆ ಸರಿ ಸರಿಯಾಗೆ ಕೊಟ್ಬಿಟ್ಟ. ಆ ಕೇಕ್ನ ತಿಂದವನೇ ಮುಕ್ಕಾಲು ಪರ್ಸೆಂಟ್ ಅವನೇ ಕಿತ್ಕೊಂಡ್ಬಿಟ್ಟಿದ್ದ ಒಂದು ಒಂದು ಫುಲ್ ಕೇಕಲ್ಲಿ. ಸೊ ಆ ರೇಂಜಿಗೆ ಕೇಕ್ನ ತೊಗೊಂಡೋಗ್ಬಿಡು ತಿಂತವನೇ, ಈ ಕಡೆ ಹಾಕೊಂಡು ರುಬ್ತಾನೆ, ಕಾಮಿಡಿಯಾಗಿ ಕಾಮಿಡಿಯಾಗಿ ಜಡ್ದ ಜಡ್ದ ಸರಿ ಸರಿಯಾಗಿ ಹಾಕೊಂಡು ಜಡ್ದ ಅಂತ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ನಗಾಡ್ತಿದ್ದಂಥ ಅಶ್ವಿನಿ ಅವರು ಕೊನೆಗೆ ಬೇಜಾರಾಗ್ಬಿಟ್ಟು ಫುಲ್ ರೈಸ್ ಆಗ್ಬಿಟ್ರು. ಸೊ ಬೇಸಿಕ್ ಮೈಕ್ನ ನೆಟ್ಟಿಗೆ ಹಾಕೊಳ್ಳೋಕ್ಕಾಗಲ್ಲ ನಿಮಗೆ, ಎಲ್ಲದಕ್ಕೂ ಸ್ಟ್ಯಾಂಡ್ ತಗೋತೀನಿ ಸ್ಟ್ಯಾಂಡ್ ತಗೋತೀನಿ ಅಂತ ಬರ್ತೀರಾ, ನಿಮ್ಮ ಮೈಕ್ನ ಯಾಕೆ ಸ್ಟ್ಯಾಂಡಲ್ಲಿ ನೇತಾಕ್ತೀರಾ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಅದಾದಮೇಲೆ ಸೊ ನಮಗೆಲ್ಲ ಕಾನ್ಫಿಡೆನ್ಸ್ ಇದ್ದರೆ ನಿಮಗೆ ಓವರ್ ಕಾನ್ಫಿಡೆನ್ಸು. ಸೊ ಬಕೆಟಿಂದ ಬಾಲ್ ಗೇಮ್ ಇನ್ನೂ ಮುಗ್ದೇ ಇಲ್ಲ, ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದೀರಾ ಒಂದು ರೀತಿಯಲ್ಲಿ, ನೀವೇ ಗೆದ್ದಿರೋ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಹೇಳ್ದ. ಅದ್ರ ಜೊತೆಗೆ ಸೊ ಇಲ್ಲದೇ ಇರೋ ಕಡೆ ಎಲ್ಲ ತಲೆ ಹಾಕ್ತೀರಾ ನೀವು ಹಾಗೆ ಹೀಗೆ ಅಂತೆಲ್ಲ ಮಾತುಗಳು ಬಂತು. ಆ್ಯಂಡ್ ಅಶ್ವಿನಿ ಕಡೆಯಿಂದ ಕೂಡ ಕೆಲವೊಂದು ಕೌಂಟ್ರ್ ಬರ್ತು, ಬಟ್ ಯಾವುದು ಕೂಡ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಒಂದು ಇದು ಇರಲಿಲ್ಲ. ಒಂದಂತಂದರೆ ಎಲ್ಲದರಲ್ಲೂ ನೀವು ನುಗ್ತೀರಾ, ಎಲ್ಲದಕ್ಕೂ ಇಂಟರ್ಫಿಯರ್ ಆಗ್ತೀರಾ ಅನ್ನೋಂಥದ್ದಂದರೆ ನಾನು ಅರಸ ಕಣ ಅರಸಿ ಕಣಪ್ಪ, ಸೊ ಅದಕ್ಕೋಸ್ಕರ ನುಗ್ಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಮಾತುಗೆ ಅದು ಬಂತು. ಸೊ ನನ್ನ ಪ್ರಕಾರ ಅದು ಸ್ವಲ್ಪ ಸರಿ ಅಂತ ಅನ್ಸುತ್ತೆ. ಆ ಮನೆಗೆ ಅರಸ ಅರಸಿಯರು ಅಂತಂದರೆ ಏನೇನು ಆಗ್ತಿದೆ ಕಿತ್ತಾಟ ಆದರೂ ಕೂಡ ಅವ್ರು ಇಂಟರ್ಫಿಯರ್ ಆಗಿ ಅದನ್ನು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ಅದು ಒಂದು ನನಗೆ ಓಕೆ ಅಂತ ಅನಿಸ್ತು. ಅದು ಬಿಟ್ಟರೆ ಈ ಓವರ್ ಕಾನ್ಫಿಡೆನ್ಸು ಅದು ಇದು ಎಲ್ಲ ಸ್ವಲ್ಪ ಅವ್ರಿಗೆ ಜಾಸ್ತಿನೇ ಇದೆ. ಅದರ ಎರಡನೇ ಮಾತೆಲ್ಲ ಮೈಕದ್ ಮಾತ್ರ ಅದು ಕರೆಕ್ಟ್ ಆಗಿದೆ. ಅಷ್ಟೊಂದು ಸರಿ ಮೈಕ್ ಬಿಟ್ಟರೆ ಬೇರೆಯವ್ರಿಗೆ ಇನ್ನೇನು ಬುದ್ಧಿ ಹೇಳ್ತಾರೆ ಇವರು? ಕಾಮಿಡಿ ಶೋ ಅಲ್ಲ ಹಾಗೆ ಹೀಗೆ ಅಂತ ಹೇಳುವಂಥದ್ದು ಇವ್ರು ಯಾರು ಹೇಳಲಿಕ್ಕೆ? ಬರೀ ಕಾಮಿಡಿ ಮಾಡ್ಕೊಂಡೇ ಇರ್ತೀಯಾ ಹಾಗೆ ಹೀಗೆ ಸೀರಿಯಸ್ ಆಗುವ ಅನ್ನೋ ರೀತಿಯಲ್ಲಿ ಅಶ್ವಿನಿ ಅವ್ರು ಹೇಳ್ತಾರೆ ಮಾ ಇವರಿಗೆ, ಯಾರಿಗೆ, ಗಿಲ್ಲಿಗೆ. ಇದನ್ನು ಅಷ್ಟೇ, ಇದು ನಂದಲ್ಲಿ ಇಲ್ಲಿ ಶೋ ಅಲ್ಲ ಮೇಡಮ್, ಇದು ನೀವು ಕೂಡ ಅವಾಗ ಅವಾಗ ಬಂದ್ಬಿಟ್ಟು ಇಲ್ಲಿರೋ ವಿಷಯಕ್ಕೆಲ್ಲ ತಲೆ ಹಾಕ್ಬಿಡಿ ಅಂತ ಅವನು ಕೂಡ ಸರಸರಾಗಿ ಕೌಂಟ್ರ್ ಕೊಟ್ಟ. ಸೊ ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡು ಸೊ ಇದೇ ರೀತಿಯಲ್ಲಿ ಇತ್ತು. ಒಂದು ಸ್ವಲ್ಪ ಬರೀ ಮಾತುಕತೆಯಲ್ಲಿ ಮುಗ್ದೋಯ್ತು ಅಂತ ಹೇಳ್ಬೋದು, ಟಾಸ್ಕ್ ಇಲ್ಲ ಏನಿಲ್ಲ, ಸ್ವಲ್ಪ ಕೊನೆಗೆ ಸ್ವಲ್ಪ ಬೋರಿಂಗೇ ಹೊಡಿತು ಅಂತಲೇ ಹೇಳ್ತೀನಿ. ಓಕೆ, ಸೊ ಒಟ್ಟಿನಲ್ಲಿ ಹೇಳೋದಾದ್ರೆ ಸೊ ಇವತ್ತಿನ ಎಪಿಸೋಡ್ ಒಂದು ಪಾಸಿಟಿವ್ ಏನಂತಂದರೆ ಒಂಟಿ ಮತ್ತು ಜಂಟಿಗಳು ಮತ್ತು ಈ ಅರಸ ಅರಸಿಯರು ಅನ್ನೋದನ್ನ ಕಿತ್ತು ಬಿಸಾಕಿದರೆ ಇವಾಗ ಇನ್ನು ಮುಂದೆ ಏನೇ ಇದ್ರೂ ಕೂಡ ಅದು ಇಂಡಿವಿಜುವಲ್ ಆಗಿರುವಂಥ ಆಟ. ಸೊ ಯಾರು ಆಡ್ತಾರೆ ಯಾರು ಹೋಗ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ. ಸೊ ಬುಧವಾರ ಹನ್ನೊಂದು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ, ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ. ಸೊ ಯಾರ್ಯಾರು ಏನೇನು ವೋಟ್ ಮಾಡಬೇಕು ನಿಮ್ಮ ಕಂಟೆಸ್ಟೆಂಟ್ನ ಉಳಿಸ್ಕೊಳ್ಳಿಕ್ಕೆ ವೋಟ್ ಮಾಡಿ ಗೆಲ್ಲಿಸಿ ಉಳಿಸಿ ಫಸ್ಟು, ಆಮೇಲೆ ಗೆಲ್ಸೋದೆಲ್ಲ ಸೆಕೆಂಡ್ರಿ, ಉಳಿಸೋದು ಇಂಪಾರ್ಟೆಂಟ್ ಇದೆ. ಸೊ ದಯವಿಟ್ಟು ಅವ್ರನ್ನ ಹೋಗಿ ಉಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.